Moolatva Foundation Charitable Trust registered Mangaluru ಹಾಗೂ ಮುತ್ತೂಟ್ ಫೈನಾನ್ಸ್ ಲಿಮಿಟೆಡ್ ಇದರ ಜಂಟಿ ಆಶ್ರಯದಲ್ಲಿ ಬಿಜಯನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸ್ತನ್ಯಪಾನ ಸಪ್ತಾಹ ಕೇಂದ್ರವನ್ನು ಇತ್ತೀಚೆಗೆ ಉದ್ಘಾಟಿಸಲಾಯಿತು.
Moolatva Foundation Charitable Trust Mangaluru ಹಾಗೂ ಮುತ್ತೂಟ್ ಫೈನಾನ್ಸ್ ಲಿಮಿಟೆಡ್ ಇದರ ಜಂಟಿ ಆಶ್ರಯದಲ್ಲಿ ಸ್ತನ್ಯಪಾನ ಶಿಬಿರಕ್ಕೆ ವಿಶೇಷವಾದ ಚಾಲನೆಯನ್ನು ನೀಡಲಾಯಿತು. ನಗರದ ಬಿಜೈಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಸಪ್ತಾಹಕ್ಕೆ ಚಾಲನೆಯನ್ನು ನೀಡಲಾಯಿತು. ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು.
ಪರಿಹರಿಸು. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ, ಗುಣನಿಧಿಯೇ ನೀ.
ಶ್ರೀಮತಿ ಶೈನಿಯವರು ಬಂದಂತ ಅತಿಥಿಗಳನ್ನು ಸ್ವಾಗತಿಸಿದರು.
ಈ ಸ್ತನಪಾನ ಕೇಂದ್ರವನ್ನು ಉದ್ಘಾಟಿಸಲು ಬಂದಂತ ಮುಖ್ಯ ಅತಿಥಿಗಳಾದ ಡಾಕ್ಟರ್ ರಾಜೇಶ್, RCH officer ಇವರಿಗೆ ನಾನು ಮುತ್ತೂಟ್ ಫೈನಾನ್ಸ್ ಹಾಗೂ ಮೂಲತ್ವ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಅರ್ಬನ್ ಪ್ರೈಮರಿ ಹೆಲ್ತ್ ಸೆಂಟರ್ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಮುತ್ತೂಟ್ ಫೈನಾನ್ಸ್ನ ಮಂಗಳೂರು ವಿಭಾಗದ ಸಿಎಸ್ಆರ್ ರೀಜ್ ಮ್ಯಾನೇಜರ್ ಶ್ರೀಯುತ ಪ್ರಸಾದ್ ಕುಮಾರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಉದ್ದೇಶಗಳು ಅಂದರೆ ಏನಂತ ಹೇಳಿದರೆ, ಮುಖ್ಯವಾಗಿ ಒಂದು ತಾಯಿ ಒಂದು ಮಗುವಿಗೆ ಎದೆ ಹಾಲು ಉಣಿಸ್ಲಿಕ್ಕೆ ಒಂದು ಒಳ್ಳೆ ಕಂಫರ್ಟ್ ಇರುವಂಥ ಜಾಗ ಅಥವಾ ಒಂದು ಪ್ರೈವೇಸಿ ಇರುವಂಥ ಒಂದು ಜಾಗ. ಸೊ ಅಲ್ಲಿ ಪರಪೂರವಾಗಿ ಅವರಿಗೆ ಮಕ್ಕಳಿಗೆ ಹಾಲು ಕೊಡಲಿಕ್ಕೆ ಆಗತ್ತೆ. ಸೊ ಒಂದು ಪೂರಕ ವಾತಾವರಣ ಅದರೊಳಗಿದೆ, ಅಂದರೆ ಒಂದಿಷ್ಟು IEC ಮೆಟೀರಿಯಲ್ಗಳು ಒಳಗಿದೆ. ಸೊ ಅದನ್ನೆಲ್ಲ ನೋಡಿ ಇನ್ನಷ್ಟು ಜಾಗೃತವಾಗಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಒಂದು ಮಗುವಿಗೆ ಒಂದು ಹಾಲು ಉಣಿಸ್ಲಿಕ್ಕೆ ಆಗ್ತದೆ. ಅದರ ಉತ್ತೇಜನ ಪೂರಕವಾದ ವಾತಾವರಣ ಕಲ್ಪಿಸ್ತದೆ ಅದು. ಏನಂತ ಹೇಳಿದರೆ ಬ್ರೆಸ್ಟ್ ಫೀಡಿಂಗ್ ಯೂನಿಟ್. ಸೊ ಅದಲ್ಲದೆ ಏನಂತ ಹೇಳಿದರೆ ಎಲ್ಲ ಒಂದು ಬ್ರೆಸ್ಟ್ ಫೀಡಿಂಗ್ ಮಕ್ಕಳಿಗೆ ಕೂಡ ಒಂದು ಒಂದಿಷ್ಟು ಅದನ್ನು ಕಮ್ಯುನಿಟಿ ಫಾರ್ಮ್ ಮಾಡಲಿಕ್ಕೆ ಆಗ್ತದೆ. ಒಂದು ಎಲ್ಲ ಇಲ್ಲಿ ಸೊ ಬಿಜೈ ಹೆಲ್ತ್ ಸೆಂಟ್ರಲ್ಲಿ ಇದೆ ಅಂತ ಹೇಳಿ ಅದು ಬೈ ವರ್ಡ್ ಆಫ್ ಮೌತ್ ಎಲ್ಲ ಕಡೆ ಹೋಗುತ್ತೆ. ಸೊ ಮತ್ತೆ ಇಲ್ಲಿ ಬಂದವರಿಗೆ ಕೂಡ ಅದ್ರ ಭಾಳ ರೀತಿಯಲ್ಲಿ ಉಪಯೋಗಿಸಲಿ ಅನ್ನೋ ದೃಷ್ಟಿಯಿಂದ ಸೊ ಸಾಕಷ್ಟು ನಾನಿದನ್ನು ಸುಮಾರು ಸಮಯದಿಂದ, ನಾನು ಇಲ್ಲಿ ಮಂಗಳೂರಿನವನೇ, ಸುಮಾರು ಒಂದು 20-25 ವರ್ಷದಿಂದ ನೋಡ್ತಾ ಇದ್ದೇನೆ. ಅಂದರೆ ಎಷ್ಟು ಮುಂದೆ ಬಂದಿದೆ ಅಂತ ಹೇಳಿದರೆ ಪ್ರಾಥಮಿಕ ಸುಮ್ಮ ಮೊದಲು ಏನು ಹೆಚ್ಚು ಇರ್ತಿರ್ಲಿಲ್ಲ. ಬಟ್ ಈಗ ಡಾಕ್ಟರ್ ಅವರ ನೇತೃತ್ವದಲ್ಲಿ ಒಂದಿಷ್ಟು ಫುಟ್ಫಾಲ್ಸ್, ಪೇಷಂಟ್ ಫುಟ್ಫಾಲ್ಸ್ ಇಲ್ಲಿ ಬರ್ತಾ ಇದೆ. ಸೊ ಒಳ್ಳೆ ಆರೋಗ್ಯ ಕಾರ್ಯಕರ್ತರಿದ್ರೆ, ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂಥ ಆರೋಗ್ಯ ಕಾರ್ಯಕರ್ತರಿದ್ದೀರಿ. ಸೊ ಅದು ಆ ದೃಷ್ಟಿಯಿಂದ ಒಂದು ಆರೋಗ್ಯದ ಇಲಾಖೆಯ ಒಂದಿಷ್ಟು ಕಾರ್ಯಕ್ರಮಗಳು ಗ್ರಾಸ್ ರೂಟ್ ಲೆವೆಲ್ಗೆ ರೀಚ್ ಆಗ್ತಾ ಇದೆ. ಸೊ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿದೆ, ಸೊ ಒಳ್ಳೆ ಔಷಧಿಗಳಿದೆ. ಸೊ ಇದೆಲ್ಲ ಇಲ್ಲಿ ಲಭ್ಯ ಇದೆ. ಸೊ ಆ ದೃಷ್ಟಿಯಿಂದ ಸೊ ಅದನ್ನು ಕಮ್ಯುನಿಟಿಗೆ ತಲುಪುವಂಥ ಕೆಲಸವನ್ನು ನಗರ ಆರೋಗ್ಯ ಕೇಂದ್ರ ಮಾಡ್ತಾ ಇದೆ. ಸೊ
ನಂತರ ಸಭೆಯಲ್ಲಿದ್ದಂತಹ ಅತಿಥಿಗಳು ದೀಪ ಪ್ರಜ್ವಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ದಕ್ಷಿಣ ಕನ್ನಡದ RCH officer doctor Rajesh ಅವರು, ತಾಯಿ ಮಗು ಮನೆಯಿಂದ ಹೊರಗಡೆ ಇರುವಾಗ ಮಗುವಿನ ಹಾಲು ಕೊಡುವ ವ್ಯವಸ್ಥೆ ಎಲ್ಲೂ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ಮೂಲತ್ವ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮುತ್ತೂಟ್ ಫೈನಾನ್ಸ್ ಜಂಟಿಯಾಗಿ ಸೇರಿ ಇಂತಹ ಒಂದು ಸುಂದರವಾದಂತಹ ಕೊಠಡಿಯನ್ನು ನಿರ್ಮಿಸಿಕೊಟ್ಟಿರುವುದು ನಿಜವಾಗಲೂ ಶ್ಲಾಘನೀಯ ಎಂದು ತಮ್ಮ ಉದ್ಘಾಟನಾ ಮಾತಿನಲ್ಲಿ ಹೇಳಿದರು.
This is a very good initiative. ಯಾಕಂತ ಹೇಳಿದರೆ ತಾಯಿಗೆ ತನ್ನ ಮಗುವಿಗೆ ಹಾಲು ಉಣಿಸುವುದು it's a pride and proud moment for us. But ನಿಮಗೆಲ್ಲ ಗೊತ್ತಿದೆ, there are so many things involved in this. So dignified ವೇಯಲ್ಲಿ ಮಗುವಿಗೆ ಹಾಲು ಉಣಿಸ್ಬೇಕು. So for that these kind of centers are very essential. ಈಗಾಗಲೇ ಮುತ್ತೂಟ್ ಇವರು ಮ್ಯಾನೇಜರ್ he told me, ಎಲ್ಲ ಕಡೆಗಳಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಸುಬ್ರಹ್ಮಣ್ಯದಲ್ಲಿ ನಾನು ಕೂಡ ಇದ್ದೆ ಅಲ್ಲಿ ಮೆಡಿಕಲ್ ಆಫೀಸರಾಗಿ, I was there that time. ಅಲ್ಲಿ ದೇವಸ್ಥಾನಗಳಲ್ಲಿ, ಈವನ್ ನಮ್ಮ ಬೋಂದೆಲಲ್ಲಿ ಕೂಡ ಮಾಡಿದ್ದಾರೆ, ಇಲ್ಲಿ ಕೂಡ ಮಾಡಿದ್ದಾರೆ. So I request you to continue this in all centers, not only in hospital where there are lot of people gather to.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ದಕ್ಷಿಣ ಕನ್ನಡದ THO doctor Sujay ಭಂಡಾರಿಯವರು, ಇಂತಹ ಒಂದು ಅದ್ಭುತ ಯೋಜನೆಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು ಎಂದು ಹೇಳಿದರು. ಮತ್ತಷ್ಟು ಕಾರ್ಯಕ್ರಮಗಳು ಇವರ ಜಂಟಿ ಆಶ್ರಯದಲ್ಲಿ ನಡೆಯಲಿ ಎಂದು ಅಭಿನಂದಿಸಿದರು.
ಅರ್ಥಪೂರ್ಣ ಕಾರ್ಯಕ್ರಮ, ಇನ್ನೊಂದು ಅಗತ್ಯವಿರುವಂಥ ಕಾರ್ಯಕ್ರಮ. ಬಹುಶಃ ನಾವು ಅದೇ ಸರ್ ಈಗ ಹೇಳಿದರು, ಪ್ರತಿ ವರ್ಷ ನಾವು ಆಗಸ್ಟ್ ಮೊದಲನೇ ತಿಂಗಳನ್ನು, ಮೊದಲನೇ ವಾರವನ್ನು ಸ್ತನ್ಯಪಾನ ಸಪ್ತಾಹ ಅಂತ ಆಚರಣೆ ಮಾಡ್ತೇವೆ. ಮುಖ್ಯವಾಗಿ ತಾಯಂದಿರ ಸಭೆ, ತಾಯಂದಿರಲ್ಲಿ ಎಲ್ಲವೂ ಕೂಡ ಜಾಗೃತಿ ಉಂಟು ಮಾಡುವಂಥದ್ದು.
ನಾವು ಎಷ್ಟು ಜಾಗೃತಿ ಮುಟ್ಟಿಸಿದ್ರೂ ಕೂಡ ಜನರಲ್ಲಿ ಇನ್ನೂ ಕೂಡ ತಿಳುವಳಿಕೆಯ ಕೊರತೆ ಇದೆ. ಸೊ ಅದಕ್ಕೋಸ್ಕರ ಇದು ನಿರಂತರ ಒಂದು ವಾರಕ್ಕೆ ಸೀಮಿತ ಆದರೂ ಕೂಡ ಇದನ್ನು ನಾವು ವರ್ಷ ಪೂರ್ತಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇವೆ. ನಮ್ಮ ಗ್ರಾಮೀಣ ಮಟ್ಟದಲ್ಲಿ ತಾಯಂದಿರ ಸಭೆ ಇರ್ಬೋದು, ಇಲ್ಲಿಯ ಮಾಸ ಸಭೆಗಳಲ್ಲಿ ಇರ್ಬೋದು. ಸೊ ಇದೆಲ್ಲ ನಾವು ಮಾಹಿತಿ ಕೊಡುವಾಗ 6 ತಿಂಗಳವರೆಗೆ ನೀವು ಕಡ್ಡಾಯವಾಗಿ ಎದೆ ಹಾಲು ಕೊಡಲೇಬೇಕು ಅಂತ ಹೇಳುವಾಗ ಅದಕ್ಕೆ ಪೂರಕ ವಾತಾವರಣವನ್ನು ನಾವು ಮಾಡಿಕೊಡ್ತೇವ.
ಅಕ್ಷತಾ ನಿರೂಪಣೆಗೈದಂತಹ ಈ ಕಾರ್ಯಕ್ರಮದಲ್ಲಿ ಮಂಗಳೂರು ವಿಭಾಗದ admin manager Elias MV, Bejai UPHC medical officer doctor Jayashree, Mangaluru Muthoot finance ವಿಭಾಗದ cluster manager Sandesh Shenoy, branch manager Sunila V, Moolatva ಫೌಂಡೇಶನ್ನ charitable trustee Shrimati Kalpana P Kotian, Prithvi Swayam Sevaka ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ಲೋಲಾಕ್ಷಿ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶ್ರೀಮತಿ ಗುಣವತಿ ಕಾರ್ಯಕ್ರಮಕ್ಕೆ ಧನ್ಯವಾದಗೈದರು. ನಂತರ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ ಮೂಲತ್ವ ಚಾರಿಟೇಬಲ್ ಟ್ರಸ್ಟ್ನ ಮಿಸ್ಟರ್ ಪ್ರಕಾಶ್ ಕೋಟ್ಯಾನ್ ಅವರು ಸಾಮಾಜಿಕ ಕಳಕಳಿಯ ಚಿಂತನಾ ಕಾರ್ಯಕ್ರಮದ ಬಗ್ಗೆ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಮೊತ್ತ ಮೊದಲು ನಾನು ಮೂಲತ್ವ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ನ ಬಗ್ಗೆ ಮಾತಾಡಲು ಇಚ್ಛೆ ಪಡ್ತೇನೆ. ಮೂಲತ್ವ ನಾನೇ ನೀನು, ನೀನೇ ನಾನು ಎಂಬ ತತ್ವದಡಿಯಲ್ಲಿ ದೇವರಲ್ಲಿ ಮಾನವನನ್ನು, ಮಾನವರಲ್ಲಿ ದೇವರನ್ನು, ಪರಸ್ಪರಲ್ಲಿ ಪರಸ್ಪರನ್ನು ಕಾಣುವ ಒಂದು ಚಿತ್ರಣ. ಇದರಲ್ಲಿ ಹಲವಾರು ಸಮಾಜಮುಖಿ ಕೆಲಸಗಳು, ಶೈಕ್ಷಣಿಕ ಕೆಲಸಗಳು, ಅಥವಾ ಆಧ್ಯಾತ್ಮಿಕ ಕೆಲಸಗಳು ತುಂಬ ನಡೀತಾ ಇದೆ. ಈ ಸಮಾಜಮುಖಿ ಕೆಲಸಗಳಲ್ಲಿ ನಾವು ಅಂದರೆ ಪಾಪದವರಿಗೆ ಅಗತ್ಯವಿರುವ ಎಜುಕೇಷನ್ ಆಗಲಿ, ಹೆಲ್ತಿನ ಬಗ್ಗೆ ಆಗಲಿ, ಅಥವಾ ಇನ್ನು ಯಾವುದೇ ಬಗ್ಗೆ ಆಗಲಿ ತುಂಬ ಸಹಾಯ ಮಾಡ್ತಾ ಬಂದಿದ್ದೇವೆ. ಹಾಗೆ ನಮ್ಮ ಮೂಲತ್ವ ವಿಶ್ವ ಪ್ರಶಸ್ತಿ ಎಂಬುದೊಂದು ನಡೀತಾ ಇದೆ. ಅದೊಂದು ವಿಶೇಷವಾದ ಕಾರ್ಯಕ್ರಮ. ಪ್ರಪಂಚದಾದ್ಯಂತ ಸಮಾಜ ಸೇವೆಯಲ್ಲಿ ಕೆಲಸ ಮಾಡಿದ ಗಣ್ಯರನ್ನು ಹುಡುಕಿ ತಂದು ಮಂಗಳೂರಲ್ಲಿ ಪ್ರತಿ ವರ್ಷ ಮೂಲತ್ವ ವಿಶ್ವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಕೆಲವೊಂದು ಸಂಘ ಸಂಸ್ಥೆಯ ಒಟ್ಟಿಗೆ ಸೇರಿಕೊಂಡು ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇದೊಂದು ಮಂಗಳೂರಲ್ಲಿ ಹುಟ್ಟಿ ಬೆಳೆದ ಸುಮಾರು 17 ವರ್ಷದಿಂದ ನಡೆಯುವ ಮೂಲತ್ವ ಫೌಂಡೇಶನ್ ಟ್ರಸ್ಟ್. ಇಲ್ಲಿ ಒಟ್ಟು 5 ಟ್ರಸ್ಟಿಗಳು, ಉಪಾಧ್ಯಕ್ಷರು, ಸೆಕ್ರೆಟರಿಗಳು ಅಂತ ಕೆಲವು ಕಮಿಟಿಗಳಿದೆ. ಒಬ್ಬೊಬ್ಬರು ತನ್ನ ತನ್ನ ಜವಾಬ್ದಾರಿ ಹಾಕಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಈ ಟ್ರಸ್ಟ್ನ ಅಡಿಯಲ್ಲಿ ಮೊತ್ತ ಮೊದಲಿಗೆ ನಾವು ಎಜುಕೇಷನ್ನ ಬಗ್ಗೆ ತುಂಬ ಒತ್ತು ಕೊಟ್ಟೆವು. ಆಮೇಲೆ ಎಜುಕೇಟೆಡ್ ಮಾಡುವ ಬಗ್ಗೆ ಒತ್ತು ಕೊಟ್ಟೆವು. ಎಜುಕೇಟೆಡ್ ಮಾಡುವುದಂದರೆ ಎಷ್ಟು ಜನರಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದೇವೆ. ಅದು ಯಾವುದೇ ಹೆಲ್ತಿನ ಬಗ್ಗೆ ಆಗಲಿ, ಎಜುಕೇಷನ್ನ ಬಗ್ಗೆ ಆಗಲಿ, ಅದು ಇನ್ಯಾವುದೇ ಬಗ್ಗೆ ಆಗಲಿ. ಈಗ ಲಾಸ್ಟ್ ಇಯರ್ ಒಂದು ಕೆಲವು ಹಿಂದೆ ನಾವೊಂದು ಕ್ಯಾನ್ಸರ್ನ ಬಗ್ಗೆ ಮಾಹಿತಿ ಕೊಟ್ಟೆವು. ಮತ್ತು ಮೊನ್ನೆ ಒಂದು ಬ್ರೆಸ್ಟ್ ಫೀಡಿಂಗ್ನ ಬಗ್ಗೆ ಕೂಡ ಒಂದು ಮಾಹಿತಿ ಕೊಟ್ಟೆವು. ಸೊ ಹಲವಾರು ಕಾರ್ಯಕ್ರಮದಲ್ಲಿ ನಾವು ಸೇರಿಕೊಳ್ತಾ ಇದ್ದೇವೆ. ಹಲವಾರು ಕಾರ್ಯಕ್ರಮ ಸೇರಿಕೊಂಡು ಈ ಕಾರ್ಯಕ್ರಮವು ಸದಾ ನಡೀತಾ ಇದೆ ನಮ್ಮ ಸಂಸ್ಥೆಯಲ್ಲಿ. ಸೊ ಈ ವರ್ಷ ಮುತ್ತೂಟ್ ಫೈನಾನ್ಸ್ನವರು ನಮ್ಮೊಂದಿಗೆ ಕೈ ಜೋಡಿಸಿ, ಅವರು CSR ಫಂಡನ್ನು ಕೊಟ್ಟು ನಮ್ಮೊಂದಿಗೆ ಕೈ ಜೋಡಿಸಿ ಅವರು ಈ ಸೆಂಟರನ್ನು ಓಪನ್ ಮಾಡಿದರು.